ಈಗ ಗಾಯತ್ರಿ ಕಾಫಿ ಕೇಂದ್ರ ಮುಗೀತು.
ಹಾಂ ಹಾಂ
ಈಗ what next? ಈಗ ಮುಂದೇನು, ಯಾವ ಕಡೆ? ಈಗ ಕಡಿಪುಡಿ ಆಯ್ತು,
ಅಣ್ಣ ಬಂಡ ಆಯಿತು, ಕಡ್ಡಿ ಪುಡಿ ಆಯಿತು. ಈಗ ಸೀದಾ ಕೆಂಡಸಂಪಿಗೆ ಆಫೀಸ್ಗೆ ಹೋಗೋಣ ನಡಿ, ಬಾ ಹೋಗೋಣ.
ಕೆಂಡ ಸಂಪಿಗೆ ಆಫೀಸು. ಈಗ ಅಲ್ಲಿ ತುಂಬಾ ದೊಡ್ಡ ಕಥೆ ಇದೆ.
ಹೌದು
ಕಮಾನ್ ವಾಂಗೋ.
ಸಾಕತಿ. ಪ್ರಶಾಂತ, ಜ್ಞಾಪಕ ಇದೆಯಾ?
ಹಾ, ಜ್ಞಾಪಕ ಇದೆ ಇದೆ.
ಹಾಂ,
ಯಾರು ಇದಾರ?
ಅದು ಇದಾರ ಇಲ್ಲ, ಬಾ ಈ ಕಡೆ ಒಳಗಡೆ. ಇದೇ ಆಫೀಸಲ್ಲಿ ನನ್ನ ಆಡಿಷನ್ ಮಾಡಿದ ರೋಡು.
ನಮ್ಮ
ನನ್ನ ಮಾನ್ವಿತಾ ಅವ್ರನ್ನ ಒಂದು ವಾಕ್ ಬನ್ನಿ ಅಂತ ಹೇಳಿ ನಮ್ಮ ಶೇಖರ್ ಡಿ ಒ ಪಿ ಇದಾರಲ್ಲ, ಅವರು ನಮ್ಮನ್ನು ಕ್ಯಾಪ್ಚರ್ ಮಾಡಿದಂಥ ಜಾಗ ಇದು.
ಕರೆಕ್ಟ್. ಹ್ಮ್
ನಾವು ಕೆಂಡಸಂಪಿಗೆ ಮಾಡಿದ ಆಫೀಸು. ಇವಾಗ ಯಾರೋ ಮನೆ ಇದ್ದಾರೆ ಅಂತ ಅನ್ಸುತ್ತೆ.
ಟೆನೆಂಟ್ ಇದ್ದಾರೆ. ಈಗ ಒಂದು ಇಲ್ಲಿ ಏನೇನು ಪ್ರೋಸೆಸ್ಗಳಾಯ್ತು ನಿಮ್ದು?
ಹಾಂ ಹಾಂ
ಮೊದಲನ ಪ್ರೋಸೆಸ್ ಹೆಂಗೆ ನಿಮ್ದು ಆಗಿದ್ದು?
ಅಂದರೆ ಆ ಜಯನಗರ ಆಫೀಸ್ ನೋಡಿದ್ವಲ್ಲ, ಅದು ಖಾಲಿ ಮಾಡಿ ಇಲ್ಲಿಗೆ ಶಿಫ್ಟ್ ಆದ್ವಿ.
ಹೌದು, ಓಕೆ,
ಅವಾಗ ಈ ಐಸ್ ಕ್ರೀಮ್ ಅಂಗಡಿನೂ ಇರಲಿಲ್ಲ, ಏನೂ ಇರಲಿಲ್ಲ.
ಹೌದು
ಖಾಲಿ ಇದು ಕಾಂಪೌಂಡ್ ಇತ್ತು, ಮನೆ ಇತ್ತು, ಅದಷ್ಟೇ.
ಹೌದು ಹೌದು.
ದೊಡ್ಡ ಆಫೀಸ್ ಇತ್ತು. ಇವಾಗೆಲ್ಲ ಚೇಂಜ್ ಮಾಡಿದ್ದಾರೆ.
ಹಾಂ,
ಆವಾಗ ಇಲ್ಲಿಗೆ ಶಿಫ್ಟ್ ಆದವು. ಕಡ್ಡಿ ಪುಡಿ ಮುಗ್ದಿತ್ತು.
ಕಡ್ಡಿಪುಡಿ ಕಡ್ಡಿಪುಡಿ ಮುಗಿದು ರಿಲೀಸು ಆಗಿತ್ತು ಅನ್ಸುತ್ತೆ.
ಇಲ್ಲಿ ಸುರೇಂದ್ರನಾಥ್ ರಿಲೀಸ್ ಎಲ್ಲ ಆಗಿತ್ತು.
ಹಾಂ, ರಿಲೀಸ್ ಆದಮೇಲೆ ಹೌದು.
ರಿಲೀಸ್ ಆದಮೇಲೆ ಇಲ್ಲಿಗೆ ಶಿಫ್ಟ್ ಆದವು. ಶಿಫ್ಟ್ ಆಗಿ ಇಲ್ಲಿ ಸಿನಿಮಾ
ಇಲ್ಲಿಂದ ಒಟ್ಟಿನಲ್ಲಿ ವಿಕ್ಕಿ ಅವರು ಈ ಆಫೀಸಿಂದ ಹೀರೋ ಆಗಿದ್ದು.
ಒಂದು ಪ್ರಕಾರ ಹೀರೋ ಆಗಿದ್ದಲ್ಲ ಸರ್, ಮಾಡಿದ್ದು.
ಈ ಆಫೀಸ್ ಓಕೆ ಸರ್ ಮಾಡಿದ್ದು.
ನಂದು ಫಸ್ಟ್ ಫೋಟೋ ಶೂಟ್ ಒಂದು ಸ್ಲೇಟ್ ಹಿಡ್ಕೊಂಡಿರೋದಿದೆ.
ಹೌದು,
ಆ ಫೋಟೋ ಶೂಟ್ ಮಾಡಿದ್ದು ಇದೇ ಇದೇ ವಾಲ್ ಮುಂದೆ ಹಿಂಗೆ ಹಿಡ್ಕೊಂಡು ನಮ್ಮ ಕೋಲಾರ ರಘು ಇದಾರಲ್ಲ, ಅವರು ನನ್ನ ಫಸ್ಟ್ ಫೋಟೋ ಕ್ಲಿಕ್ ಮಾಡಿದ್ದು, ಸ್ಟಿಲ್ ಕ್ಲಿಕ್ ಮಾಡಿದ್ದು.
ಇದೇ ವಾಲು. ಹ್ಮ್ ಕರೆಕ್ಟ್. ಹೌದು, ಸ್ಟಿಲ್ ಸ್ಟಿಲ್. ಹಾ, ಅಂದ್ರೆ ನಿಮ್ಮ ಹೀರೋ ಆದ ಹೀರೋಯಿನ ಜರ್ನಿ ಇಲ್ಲಿಂದ ಶುರುವಾಗಿತ್ತು.
ಈ ಹೌದೌದು, ಇದೇ ನನ್ನ lucky office.
Lucky office actually.
ಹೌದು, ಇಲ್ಲೇ ನನ್ನ ಬದುಕಿನ ಲೈಫ್ ಟರ್ನಿಂಗ್ ಪ್ಲೇಸ್ ಇದು ಆಫೀಸು.
Okay, turning place office.
ಇದರಲ್ಲಿ ಏನಂದ್ರೆ ಇಲ್ಲೊಂದು ಕಾಂಪೌಂಡ್ ಇತ್ತು, ಇವಾಗ ತೆಗ್ದಿದ್ದಾರೆ ಹಿಂಗ್ ಒಳಗಡೆ ಹೋಗಂಗೆ. ಆ ಕಾಂಪೌಂಡ್ ಸಂದಿಲಿ ಯಾವಾಗಲೂ ನಿಂತ್ಕೊಂಡು ಹುಡುಗರು ನಾವು ಮಾತಾಡ್ತಾ ಇರ್ತಾ ಇದ್ವಿ.
ಹ್ಮ್
ಫಸ್ಟ್ ಟೈಮ್ ಆರ್ಟಿಕಲ್ ಈ ಥರದ ಇವನ್ ಸಿನಿಮಾದಲ್ಲಿ ಇವನ್ ನಾಯಕ ನಟ ಕೆಂಡ ಸಂಪಿಗೆ ಅಂದಾಗ ಎಲ್ಲರಿಗೂ ಶಾಕ್ ಆಗಿ ನಮ್ಮ ತಾಯಿ ಫೋನ್ ಮಾಡಿದಾಗ ಆ ಮೂಲೆಯಲ್ಲಿ ನಿಂತ್ಕೊಂಡು ಹೇಳಿದ್ದು, ಹೌದು ನಾ ಈ ಸಿನಿಮಾದ ಅಲ್ಲಿ ಮಾಡಿದ್ದೀನಿ ಅಂತ.
ಹ್ಮ್ ಹಾ, ಸೂಪರ್. <laughs> ಹಾ ಹಾ, ಬಟ್ ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ ಅಲ್ವಾ?
ಅವ್ರಿಗೆಲ್ಲ ಶಾಕಿಂಗು. ಗೊತ್ತಿಲ್ಲ, ನಾನು ಹೇಳಿರ್ಲಿಲ್ಲ ಯಾರಿಗೂ.
ಹಾ ಹಾ ಹಾ, ಅಂದ್ರೆ ಅನೌನ್ಸ್ ಆಗಿದ್ದ ಮುಂಚೆ ಯಾರಿಗೂ ಹೇಳೋದ್ ಬೇಡ ಅನ್ನೋದೊಂದಿತ್ತು
ಅವ್ರಿಗೆ ಹಾಂ ಹೇಳೋದು ಬೇಡ ಸರ್ ಹೇಳಿದ್ರು. ಪ್ಲಸ್ ನಾವು ಯಾರಿಗೂ ಹೇಳೋಷ್ಟು ಧೈರ್ಯನೂ ಇರಲಿಲ್ಲ ನಮಗೆ.
ಧೈರ್ಯ. ಹಾ, ಬಟ್ ಎಲ್ಲರ ರಿಯಾಕ್ಷನ್ ಹೆಂಗಿತ್ತು ಅವಾಗ?
ಆ
ಆಲ್ಮೋಸ್ಟ್ ನಿಮ್ ಸರ್ಕಲ್ ಜೊತೆಗಿರೋರು.
ಫುಲ್ ಶಾಕಿಂಗ್ ಎಲ್ಲರಿಗೂ.
ಓಕೆ.
ಅಂದರೆ ಅದು ಹೆಂಗೆ ನನಗೆ ಗೊತ್ತಾಗ್ಲಿಲ್ಲ ಎಲ್ಲರೂ ಹೆಂಗೆ ಇದು ಮಾಡಿದ್ರು ಅಂತ.
ಹಾ,
ಬಟ್ ತುಂಬ ಶಾಕ್ ಆಗ್ಬಿಟ್ರು.
ಈಗ ಕೆಂಡಸಂಪಿಗೆಯಿಂದ ಕಾಲಾಪತ್ತರ್ವರೆಗೆ ಈಗ ಬಂದು ನಿಂತಿದ್ದೀರಲ್ಲ, ಈಗ ನಿಮ್ಗೆ what is the feel, ಏನ್ ಫೀಲ್ ಅನಿಸ್ತಿದೆ ಅಂತ ಹೇಳ್ತಾರೆ?
ಹಾಂ ಹಾಂ
ಆ ಫೀಲ್ಗೂ ಈ ಈಗ ಬಂದು ಇಲ್ಲಿ ನಿಂತಿರೋ ಫೀಲ್ಗೂ ಏನು ಏನು ವ್ಯತ್ಯಾಸ ಅನಿಸ್ತಿದೆ ಕಾಲಾಪತ್ರವರೆಗೆ?
ಅಂದರೆ ಬದಲಾವಣೆ ಅಂತ ಏನೂ ಆಗಿಲ್ಲ.
ಹ್ಮ್
ಮಾಡ್ತಾ ಇರೋ ಕೆಲಸದಲ್ಲಿ ಮೂರನೇ ಸಿನಿಮಾ ಆಯಿತು. ಅದರ ಜೊತೆ ನಿರ್ದೇಶನ ಅನ್ನೋದು ನಂದೊಂದು ಕನಸಿದ್ದನ್ನು ಈ ಸಿನಿಮಾ ಮೂಲಕ ಅದು
ಹ್ಮ್
ಆಗ್ತಾ ಇರೋದ್ರಿಂದ ನನಗೆ ಭಾಳ ಒಂದು ಎಮೋಷ್ನಲ್ ಪಾಯಿಂಟ್ ಇದೆ.
ಹ್ಮ್
ಅದಕ್ಕೆ ನನ್ನ ಬದುಕಿನ ಬದಲಾಯಿಸಿದ ಎಲ್ಲ ಜಾಗಗಳಿಗೆ ನಾನು ವಾಪಸ್ ಹೋಗಿ ಬರಬೇಕು ಅಂತಲೇ. ಯಾಕಂದರೆ ಮುಂದೆ ಮುಂದೆ ಹೋಗ್ತಾ ಹಳೇದು ಸ್ವಲ್ಪ ಮರು ಇದಾಗ್ಬಿಡುತ್ತೆ ಈ ಲೈಫ್ ಸ್ಟೈಲಲ್ಲಿ.
ಹ್ಮ್
ಬೇಕಾದ್ರೆ ನಾವು ಬೆಳೆದು ಬಂದ ದಾರಿ ಹೆಂಗಿತ್ತು, ಈಗ ಹೆಂಗಿದೆ, ಅದು ಒಂದ್ಸರಿ ರೀಕಾಲ್ ಮಾಡೋಣ ಅಂತಲೇ ಬಂದಿದ್ದೆಲ್ಲ.
ಈಗ ನಾನು ಹೇಳ್ತಿರೋದು ಕೆಂಡ ಕೆಂಡ ಸಂಪಿಗೆ ಮಾಡ್ ಮಾಡೋಕ್ಕಿಂತ ಮುಂಚೆ ಅಥವಾ ಅದಕ್ಕಿಂತ ಮುಂಚೆ ಒಂದು ಲೈಫ್ ಇತ್ತು ಗೊತ್ತಾ?
ಹಾಂ, ಹೌದು ಹೌದು
ಸೊ ತುಂಬಾ ಈಸಿ ಆಗಿತ್ತು ನಮ್ಗೆ ಲೈಫ್ ಆಕ್ಚುಲಿ ಆ ಟೈಮಲ್ಲಿ. ಯಾಕಂದ್ರೆ ಆ ಟೈಮಲ್ಲಿ ನಾವು ಯಾವುದೇ ರೀತಿಯ ಕಲಾವಿದರ ಅಂತ ಆಗಲಿ ಅಥವಾ ಹೀರೋಗಳಂತ ಆಗಲಿ ಯಾವುದು ಎಸ್ಟಾಬ್ಲಿಷ್ ಆಗಿರ್ಲಿಲ್ಲ.
ಹೌದು.
ಬಟ್ ಈಗ ಎಸ್ಟಾಬ್ಲಿಷ್ ಆದ್ಮೇಲಿಂದು ಈಗ ಈಗ ಹೆಂಗೆ ಅನ್ಸುತ್ತೆ ಅಂತ, ಅಂದ್ರೆ ಈಗ ಈಗ ನೀವು ಹಂಗೆ ಅನ್ಸುತ್ತೆ ಅಂದ್ರೆ, ಈಗ ನೀವು ಹಳೆ, ಈಗ ನಾವು ನಾವು ಈ ಆಫೀಸಿಗೆ ಬಂದಿದ್ವಿ, ಕೆಂಡ ಸಂಪಿಗೆ ಆಫೀಸಿಗೆ ಅಥವಾ ಕಡ್ಡಿಪುಡಿ ಆಫೀಸಿಗೆ ಹೋಗಿದ್ವಿ, ಬಟ್ ಅಲ್ಲಿ ಹಿಂಗೆ ಇರ್ಲಿಲ್ಲ ನಾನು ಇಲ್ಲಿ ಈ ಥರ ಬಿಹೇವ್ ಮಾಡ್ತಿರ್ಲಿಲ್ಲ.
ಹಾಂ ಹ್ಞೂ ಹಾಂ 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 ಹೌದೌದು ಹೌದು.
ಸೊ ಈಗ ಹೆಂಗೆ ಅದನ್ನ ಹೆಂಗೆ ನೀವು ಜಸ್ಟಿಫಿಕೇಶನ್ ಹೆಂಗ್ ಕೊಡ್ತೀರಾ ಅದಕ್ಕೆ?
ಅನ್ ಅಂದರೆ ಸ್ವಲ್ಪ ಕಾಮನ್ ಸೆನ್ಸ್ ಜಾಸ್ತಿ ಆಗಿದೆ ಈಗ. ಮೊದ್ಲಂದ್ರೆ ಹೆಂಗ್ ಬೇಕು ಹಂಗೆ ಸಿಕ್ಕಾಪಟ್ಟೆ ತಲಾಟೆ ಅದು ಇದು ಕಾ ನಮ್ದು ಗೊತ್ತಿತ್ತಲ್ಲ, ನಾವು ಯಾವಾಗಲೂ ನಗ್ತಾ ಇರೋವು, ಬೈಸ್ಕೊಂಡ್ರು ನಗ್ತಾ ಇರೋದು, ಯಾವಾಗಲೂ ನಗ್ತಾ ಇದ್ವು.
ಹೌದಾ? ಹೌದು.
ಇದೇ ಆಫೀಸಲ್ಲಿ ಎಷ್ಟು ಸರಿ ಊಟ ತಿಂಡಿ ತಗೊಬಂದಿದ್ದೀವಿ, ಇದೇ ಆಫೀಸಲ್ಲಿ ಇದೇ ಎಸ್ ಎಲ್ ವಿಗೆ ಹೋಗಿ ಎಷ್ಟು ಸರಿ ಕಾಫಿ ಕುಡಿಯೋದು ಬಂದಿದ್ದೀವಿ.
ನಾವು ಬೈ ಹಿಂಗೆ ಒಂದು ಹಿಂಗೆ ಹೋಗಿ ಬರೋಣ ಬೈ, ಯಾಕಂದ್ರೆ ನಿತ್ಯ ಮಾತಾಡ್ತಿದ್ವಿ ನಾವು.
ಹಾಂ ಹಾಂ
ಸೊ ನಿಮಗೆ ಅದೇ ಹೇಳಿದ್ನಲ್ಲ ಈಗ.
ಅದೇ ಏನಂದ್ರೆ ಇದೆ ನೋಡಿ, ಈ ಫುಟ್ಪಾತ್ ಐತಲ್ಲ, ಇಲ್ಲಿ ನಾನು ಏನು ಇಲ್ದೇನೂ ಬಂದಿದ್ದೀನಿ.
ಸೊ ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಿನಿಮಾ ಆಯಿತು ಆವಾಗಲೂ ಬಂದಿದ್ದೀನಿ. ಇವಾಗ ಎಲ್ಲ ಎಲ್ಲವೂ ಕೊಟ್ಟಂಥ ಜಾಗ ಇವೆಲ್ಲ, ಇವನ್ನ ನಾವು ಮರೆಯೋಕ್ಕೆ ಸಾಧ್ಯ ಇಲ್ಲ.
ಬರಿಗಾಲಲ್ಲಿ ನಡೆದಿದ್ದೀರಿ. ಹ್ಮ್
ಆಮೇಲೆ ಬದಲಾವಣೆ ಅಂತ ಏನೂ ಆಗಿಲ್ಲ, ಸ್ವಲ್ಪ ಕಾಮನ್ ಸೆನ್ಸ್ ಜಾಸ್ತಿ ಆಗಿ ಸ್ವಲ್ಪ ಪಬ್ಲಿಕಲ್ಲಿ ಹೆಂಗೆ ಬಿಹೇವ್ ಮಾಡಬೇಕು ಅನ್ನೋದು ಬಿಟ್ಟರೆ
ಹಾ ಹ್ಮ್ ಹ್ಮ್ ಮುಂಚೆ ಅವೆಲ್ಲ ಇರ್ಲಿಲ್ಲ ಮುಂಚೆ, ಅಂದ್ರೆ ಮೈಂಡಲ್ಲಿ ಅದಿಲ್ಲ ಇರ್ಲಿಲ್ಲ ಅಂತ ಹಿಂಗೇ ಬಿಹೇವ್ ಮಾಡಬೇಕು ನಮ್ಮ.
ಮೈಂಡಲ್ಲಿ ನಮ್ಮ ನಮ್ಮನ್ನು ಯಾರು ನೋಡಿ ಮಾತಾಡಿಸ್ದೆ ಹೋದ್ರೂ ಅಟ್ಲೀಸ್ಟ್ ನೋಡಿ ಇವ್ನು ಹೆಂಗೆ ಸೊಸೈಟಿಲಿ ಬಿಹೇವ್ ಮಾಡ್ತಾನೆ ಅನ್ನೋದಾದ್ರೂ ಇರುತ್ತಲ್ವ, ಆ ಸೆನ್ಸೇ ಇರಲಿಲ್ಲ ನಮಗೆ.
ಹಾ ಕರೆಕ್ಟ್, ಖಂಡಿತ ಖಂಡಿತ ಖಂಡಿತ. ಓಕೆ, ಓಡಾಡ್ತಿರ್ತೀವಿ ಅಷ್ಟೇ.
ನಮ್ಮ ದಿಗ್ಲಲ್ಲಿ ನಾವು ಓಡಾಡ್ತಾ ಇದ್ವು ಅಷ್ಟೇ.
ಆಮೇಲೆ ನಮ್ಗೆ ಯಾರೋ ಅಬ್ಸರ್ವ್ ಮಾಡ್ತಿದ್ದಾರೆ ಅನ್ನೋದು ನಮ್ಮ ತಲೆಯಲ್ಲಿ ಇರಲಿಲ್ಲ.
ಹೌದು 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 ಹೌದು.
ಈಗ ಓಕೆ, ನಿಮ್ಗೆ ನೀವು ಪಟ್ಟ ಅನುಭವ, ಆಮೇಲೆ ನಿಮ್ಗಾಗಿರೋ ಈಗ ಕೆಂಡ ಸಂಪಿಗೆ ಅದರಿಂದ ಬಿಫೋರ್ ನೀವು ಕೆಲಸ ಮಾಡಿರೋ ಅನುಭವದಿಂದ ಈ ಕಾಲಪತ್ತರಲ್ಲಿ ನೀವು ಅದನ್ನು ಏನನ್ನ ಅಳವಡಿಸ್ಕೊಂಡ್ರೆ ಆ ಥರದ್ದು ಡೈರೆಕ್ಷನ್ ನಿಮ್ಗೆ ಬರುತ್ತೆ ಅನ್ನೋದು ನನಗೆ ಗೊತ್ತಿತ್ತು.
ಹಾಂ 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 ಅಂದರೆ ಅಲ್ಲಲ್ಲ, ಡೈರೆಕ್ಷನ್ ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ, ಅದು ದೊಡ್ಡ ಕೆಲಸ, ಅದು ಕಲಿಕೆಗೆ ಕೊನೆ ಇಲ್ಲ, ಅದು ಭಾಳ ದೊಡ್ಡ ಕೆಲಸ, ಅದನ್ನು ನಾವು ಕಲಿತು ಅಂತಲೂ ಹೇಳಕ್ಕೆ ಸಾಧ್ಯನೇ ಇಲ್ಲ, ಅದನ್ನು ಎಂಡ್ಲೆಸ್ ಅದು.
ಹಾ ಹ್ಮ್ ಹೌದು. ಹ್ಮ್ ಅಂದ್ರೆ ಎಂಡ್ ಎಂಡ್ಲೆಸ್ ಅದು. ಹಾ
ಏನಂದರೆ ನಾ ನಾವು ಹ್ಯೂಜ್ ಬಡ್ಜೆಟ್ ಸಿನಿಮಾನು ಕೆಲಸ ಮಾಡಿದ್ದೆ, ದೊಡ್ಡ ಬಡ್ಜೆಟ್ ಆಗಿನ ಕಾಲಕ್ಕೆ.
ಹ್ಮ್ ಹ್ಮ್ ಹ್ಮ್
ಲೋಯೆಸ್ಟ್ ಬಡ್ಜೆಟ್ ಸಿನಿಮಾ ಕೆಲಸನೂ ಮಾಡಿದ್ದೆ. ಈ ಮಿಡ್ಲ್ ಇರುತ್ತಲ್ಲ ಆ ಬಡ್ಜೆಟ್ ಸಿನಿಮಾದಲ್ಲೂ ಕೆಲಸ ಮಾಡಿದ್ರಿಂದ ನಮ್ಗೆ ಈ ಪ್ರೊಡಕ್ಷನ್ ಕಾಸ್ಟ್ ಸೇವಿಂಗ್ ಹೆಂಗೆ ಮಾಡಬೇಕು ಅನ್ನೋದೊಂದು ಐಡಿಯಾ ಇತ್ತು.
ಹ್ಮ್ ಆಹಾ ಹ್ಮ್ ಸೂಪರ್.
ಚೆನ್ನಾಗಿ ಸನ್ಲೈಟ್ ಇರಬೇಕಾದ್ರೆ ಹೆಂಗೆ ಶೂಟ್ ಮಾಡ್ಕೋಬೇಕು, ಸನ್ಲೈಟ್ ಇಲ್ಲದೆ ಇರಬೇಕಾದ್ರೆ ಹೆಂಗೆ ಲೈಟ್, ಅಂದರೆ ಪ್ರೊಡಕ್ಷನ್ನ ಕಂಟ್ರೋಲ್ ಮತ್ತು ಖರ್ಚು ವೆಚ್ಚಗಳನ್ನು ಹೆಂಗೆ ತಡಿಬೇಕು.
ಯಾಕಂದ್ರೆ ಅವರ ಡಿಫರೆನ್ಸ್ ಗೊತ್ತಿತ್ತಲ್ಲ, ಹ್ಯೂಜ್ ಬಜೆಟ್ ಮಾಡಿದ್ವಿ.
ಹಾಂ ಹೌದೌದು ಹೌದು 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 ಹೌದು.
ಸೊ ನಮ್ದೇ ನಾವೇ ತಂಡ ಕೊಟ್ಕೊಂಡು ನಮ್ದೇ ಒಂದು ಬಜೆಟ್ ಅಲ್ಲೂ ನಾವು ಅದನ್ನ ಮಾಡಿದ್ವಿ. ಓಕೆ,
ಅದರಿಂದ ಅದೊಂದು ಬಹಳ ಎಕ್ಸ್ಪೀರಿಯನ್ಸ್ ಆಯಿತು. ನಾವು ಶೂಟಿಂಗ್ ಮಾಡೋಕ್ಕಾಗಲಿ, ಅದನ್ನು ಮುಗಿಸೋದಕ್ಕಾಗಲಿ, ಒಂದು ರಿಲೀಸ್ ಅಂತ ತರೋವರೆಗೆ ಒಂದು ಎಫರ್ಟ್ ಇರುತ್ತಲ್ವಾ, ಅದನ್ನೆಲ್ಲ ಕಲ್ತಿದ್ದು ನಾ ಮಾಡಿದ ಸಿನಿಮಾ ಕೆಲಸಗಳಿಂದ, ಸೂರಿ ಸರಿಂದ, ಯೋಗರಾಜ್ ಸರಿಂದ, ಅದೆಲ್ಲ ನಮ್ಮ ಬಳುವಳಿಯಾಗಿ ಬಂದಿದ್ದು.
ಹಾ ಹೌದು. ಹ್ಮ್ ಈಗ Kaalapatthar ಅನ್ನೋದು ಅನ್ನೋ ಮೂಲಕ ನೀವು ಈಗ ಇಷ್ಟು ಟೈಮ್ ತಗೊಂಡಿದ್ರಿ ಯಾಕೆ?
ಹ್ಞೂ
ನನಗೆ ಅರ್ಥ ಆಗಿಲ್ಲ. ಏನು ಇಷ್ಟು ಈ ಗ್ಯಾಪ್ಸ್ಗಳು ಯಾಕೆ?
ಅಂದರೆ ನಾ ಅಂದರೆ ನಾನೇನು ಗ್ಯಾಪ್ ಆಗಲಿ ಇದು ಮಾಡಬೇಕು ಅಂತ ಏನಿರಲಿಲ್ಲ.
ಅಲ್ಲ, ನನ್ನ ಪರ್ಸ್ನಲ್ ನಾನು ಕೇಳ್ತಾ ಇರೋದು ನನಗೆ.
ಅಲ್ಲ, ಪರ್ಸ್ನಲ್ ಗೊತ್ತಾಯಿತು.
ಹಾಂ
ಇದು ಕಾಲೇಜ್ ಕುಮಾರ ಶುರು ಆಕಿಂತ ಮುಂಚೆನೇ ಇವರು ಯಾರು ನಮ್ಮ ಸತ್ಯಪ್ರಕಾಶ್ ನಂಗೆ ಒಂದು ಲೈನ್ ಕತೆ ಹೇಳಿದರು.
ಓಕೆ.
ಹೇಳಾದ್ಮೇಲೆ ಸರಿ ಇದನ್ನು ನಾನು ಮೂರನೇ ಸಿನಿಮಾ ಮಾಡೋಣ ಅಂತ ಫಿಕ್ಸ್ ಆಯಿತು. ಕಾಲೇಜ್ ಕುಮಾರ್ ಇಲ್ಲಿ ರಿಲೀಸ್ ಆಯಿತು.
ಹ್ಞೂ
ಎರಡು ಸಾವಿರದ ಹದಿನೆಂಟು ಎಂಡ್ವರೆಗೆ ಎಲ್ಲ ಅದು ಇದು ಓಡಾಟ, ಸಂಭ್ರಮಾಚರಣೆ ಎಲ್ಲ ಮುಗೀತು.
ಹೌದು.
ಸರಿ ಶುರು ಮಾಡೋಣ ಶುರು ಮಾಡಿದ್ವು. ಇದು ಸ್ವಲ್ಪ ಸ್ಕ್ರಿಪ್ಟ್ ಬರೆಯೋದು ಏಳೆಂಟು ತಿಂಗಳು ಒಂದು ವರ್ಷದ ಹತ್ತತ್ರ ಆಗೋಯ್ತು ಇದು ಮಾಡೋವರೆಗೆ ಲೈನಪ್ಸು.
ಹ್ಞೂ ಹ್ಞೂ
ಇನ್ನೇನು ಶುರು ಮಾಡೋಣ, ಕೋವಿಡ್ ಬಂತು.
ಕರೆಕ್ಟು.
ಅದು ಎರಡು ವರ್ಷ ಜಂಪು.
ಹೌದು.
ಕೋವಿಡ್ ಆದಮೇಲೆ ಮತ್ತೆ ಇದನ್ನು ಶೂಟ್ ಮಾಡೋಣ ಅಂತ ರೆಡಿ ಮಾಡಿದ ತಕ್ಷಣ ಮತ್ತೆ ಎಲ್ಲ ಚೇಂಜಸ್ ಆಗಿತ್ತು.
ಹ್ಞೂ
ಮತ್ತೆ ಸ್ಕ್ರೀನ್ ಪ್ಲೇ ಮತ್ತೆ ಕೂತು
ಅಲ್ಲ, ಅಷ್ಟೊತ್ತಿಗಾಗಲೇ ಜಗತ್ತು ಬೇರೆ ಥರ ಆಗಿತ್ತು.
ಆ ಬದಲಾವಣೆ ಮತ್ತೆ ಚೇಂಜ್ ಮಾಡಿದ್ವು.
ಓಕೆ.
ಮತ್ತೆ ಚೇಂಜ್ ಮಾಡಿ ಶೂಟಿಂಗ್ ಮಾಡೋಕೆ ಶುರು ಮಾಡಿದ್ದು ಅಷ್ಟೇ. ಇದು ಬೇಕು ಅಂತ ಆಗಿಲ್ಲ, ಅಚಾನಕ್ಕಾಗಿ ಅದೇ ಟೈಮ್ ತಗೊಂಡಿದ್ದು.
ಹ್ಞೂ
ಗುರಿ ಮಾತ್ರ ಈ ಈ ಸಿನಿಮಾನೇ ಮಾಡ್ಬೇಕಂತ ಇದ್ದಿದ್ದು. ಆ ಗುರಿ ತಲುಪೋದು ಸ್ವಲ್ಪ ಲೇಟ್ ಆಯ್ತು.
ಅಲ್ಲ, ಅದು ಗೊತ್ತಾಯ್ತು. ಆ ಆಮೇಲೆ ಇನ್ನೊಂದೇನಾಯ್ತು ಅಂದ್ರೆ, ನೀವು ಕಾಲಪತ್ತರೇ ಮಾಡ್ಬೇಕು ಅಂತ ಕೂತಿದ್ರಿ ಬಿಟ್ರೆ ಈ ಗ್ಯಾಪಲ್ಲಿ ಯಾವ್ದು ಬೇರೆದಕ್ಕೆ ಹೋಗಿಲ್ಲ.
ಹಾ ಹಾ ಹೌದು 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 ಹಾಂ ಹೌದು ಹೌದು ಹೌದು
ಆದ್ರೆ ಅದು ಗುರಿ ಅದೇ ಇತ್ತು, ಕಾಲಪತ್ತರೇ ಮಾಡಬೇಕು, ಅದನ್ನೇ ಕರೆಕ್ಟಾಗಿ ಒಂದು ದಡಕ್ ಮುಟ್ಸ್ಬೇಕು ಅನ್ನೋದಿತ್ತು. ಸೊ ಅದು ಈಗ ಹದಿಮೂರಕ್ಕೆ ಬರ್ತಾ ಇದೆ.
ಹೌದು.
ಹಾಗಾಗ್ಬಿಟ್ಟು ನಮಗಂತೂ ಖುಷಿ ಇದೆ.
ಹಾಂ
ಆ ನೋಡುವ. ಮತ್ತೆ ನಿಮ್ಮ ಗುರುಗಳೆಲ್ಲ ಏನ್ ಹೇಳ್ತೀರ?
ಸರ್ಗೆ ಹೋಗಿ ಮೀಟ್ ಮಾಡಿದೆ, ಒಂದು ಮೂರು ನಾಲ್ಕು ಅವರ್ ಮಾತಾಡಿದ್ರು ಮಾಮೂಲಿ.
ಹಾ, ನಮ್ದು ಗುರುಗಳೇ.
ಹೋಗಿ ಮಾತಾಡಿ ಸರ್ ಇದು ಹಿಂಗೆ ಹಿಂಗೆ ನೋಡಿದ್ರು, ಟ್ರೈಲರ್ ನೋಡಿ ಚೆನ್ನಾಗಾಯ್ತು ಕಣೋ, ಥಿಯೇಟರ್ ಬರ್ಬೇಕು ಅನ್ಸುತ್ತೆ ಕಣೋ ಮನೆಯಿಂದ ಈಚೆಗೆ ಎದ್ಬಿಟ್ಟು ಅಂತಂದರು.
ಸೂಪರ್. ಹಾ ಹಾ
thank you sir ಅಂತಂದೆ. ಸಿನಿಮಾನ ನೋಡ್ತೀನಿ, ಒಳ್ಳೇದಾಗಲಿ, ಕತೆ ಚೆನ್ನಾಗಿದೆ, ಇದನ್ನು ಆಡಿಯನ್ಸ್ ಹೆಂಗೆ ರಿಸೀವ್ ಮಾಡ್ತಾರೆ ಅನ್ನೋ ಕುತೂಹಲ ನನಗಿದೆ, ಆಲ್ the best ಹೇಳಿದ್ರು, ಆಶೀರ್ವಾದ ಮಾಡಿದ್ರು.
ಹಾ ಹಾ ಹ್ಮ್
ಫುಲ್ ಹ್ಯಾಪಿ ನಿನ್ನೆ ಮಧ್ಯಾಹ್ನದಿಂದ.
ಹೌದು ಸರ್. ಹೌದಾ? ಯೋಗರಾಜ್ ಸರ್ ಹತ್ರ?
ಯೋಗರಾಜ್ ಸರ್ ಫೋನ್ ಮಾಡಿದೆ, ಯೋಗರಾಜ್ ಸರ್ ಸಿಗ್ತೀನಿ ಕಣ ಬರ್ತೀನಿ ಅಂತ ಹೇಳಿದ್ದಾರೆ.
ಸರ್ ಮೊದಲು ಬ್ಯುಸಿ ಇರ್ತಾರೆ ಅನ್ಸುತ್ತೆ.
ಇವತ್ತಿಲ್ಲ ನಾಳೆಯಲ್ಲಿ, ಇವತ್ತು ನಾಳೆಯಲ್ಲಿ ಅವರು ಕಡಲ ಸಿನಿಮಾದಲ್ಲಿ, ಮನದ ಕಡಲ ಸಿನಿಮಾದಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾರೆ, ಈ ವಾರದಲ್ಲಿ ಸಿಗ್ತೀನಿ ಅಂತ ಹೇಳಿದ್ರೆ ಸರ್ ಸಿಗ್ತಾರೆ.
ಹ್ಮ್ ಬ್ಯುಸಿ ಇದ್ದಾರಾ? ಹ್ಯಾಪಿ.
ಆಮೇಲೆ ಇನ್ನೊಂದೇನಂದ್ರೆ ಪ್ರಶಾಂತ್ ಈ ಸಿನಿಮಾದಲ್ಲಿ ಇವರು ಆ್ಯಕ್ಟ್ ಮಾಡಿಲ್ಲ, ಆದ್ರೂ ಒಬ್ಬ ಸ್ನೇಹಿತನಾಗಿ ಒಬ್ಬ ಸ್ಟಾರ್ ಆಗಿ ನನ್ನ ಸಿನಿಮಾಗೆ ಹೆಲ್ಪ್ ಮಾಡ್ತಾ ಇದ್ದಾನೆ.
ಯಾವುದು ಅಂತ?
ಅದಕ್ಕೆ thank you Prashanth, thank you so much.
ಏಯ್, thank you so much. ಯಾಕಂದ್ರೆ ನಾವು ನಾನು ಮತ್ತೆ ವಿಕ್ಕಿ ಅವರು ಇಬ್ರು ಒಟ್ಟಿಗೆ ಇಂಡಸ್ಟ್ರಿಗೆ ಬಂದವರು.
ಹೌದು,
ಆಮೇಲೆ ಒಟ್ಟಿಗೆ ಕಷ್ಟ ಸುಖ ದುಃಖ ಎಲ್ಲವೂ ಒಟ್ಟಿಗೆ ಗೊತ್ತು ನಮಗೆಲ್ಲ.
ಅಂದರೆ ನಾನು ಕ್ಲ್ಯಾಪ್ ಬಾಯ್ ಪರಮಾತ್ಮದಲ್ಲಿ, ಇವರು ಫಸ್ಟ್ ಸಿನಿಮಾ, ಇಬ್ಬರೂ ಫಸ್ಟ್ ಸಿನಿಮಾದಿಂದ ಇಲ್ಲಿವರೆಗೆ ಟ್ರಾವೆಲ್ ಆಗಿದೆ.
ಇಲ್ಲಿವರೆಗೂ ಟ್ರಾವೆಲ್ ಇದೆ ನಮ್ಮದು, ಮುಂದೂ ಟ್ರಾವೆಲ್ ಮಾಡ್ತೀವಿ.
ಅಂದರೆ ಆ ಜರ್ನಿ ಏನು ನಾವಿಬ್ಬರಿಗೆ ಗೊತ್ತಿಲ್ಲ ನಾವು ಏನೇನು ಆಗ್ತೀವಿ ಅಂತ ಮೀಟ್ ಮಾಡೋ ದಿನ. ಇವತ್ತು ಇಲ್ಲಿವರೆಗೆ ಬಂದಿದ್ದೀವಿ.
ಖಂಡಿತ
ಅದಕ್ಕೆಲ್ಲ ಕನ್ನಡಿಗರಿಗೆ, ನಮ್ಮ ಗೆಳೆಯರಿಗೆ, ರಿಲೇಟಿವ್ಸ್ಗೆ, ನಮಗೆಲ್ಲ ಕಾಣದ ಕೈಗಳು ಹೆಲ್ಪ್ ಮಾಡಿದವ್ರು ಎಲ್ಲರಿಗೂ ತುಂಬ ಧನ್ಯವಾದಗಳು.
ಹೌದು,
Thank you so much. Thank you Prashanth, love you man.
thank you, thank you, ಅಯ್ಯೋ congratulations ಕಾಲಪತ್ತರ್ಗೆ.
Thank you. ಹಾಂ
ಫಸ್ಟ್ ಡೇ ಫಸ್ಟ್ ಶೋ ನಾನು ನೋಡ್ತಾ ಇದ್ದೀನಿ.
ಹಾಂ
ದಯವಿಟ್ಟು ಎಲ್ಲರೂ ಬನ್ನಿ, ಚಿತ್ರಮಂದಿರಗಳಲ್ಲೇ ಬಂದ್ಬಿಟ್ಟು ಸಿನಿಮಾ ನೋಡಿ. ನಾನಂತೂ ಬರ್ತಾ ಇದ್ದೀನಿ.
thank you
ನಾವು ಹೀರೋ ಎಲ್ಲ ಒಟ್ಟಿಗೆ ಇರ್ತೀವಿ, ಎಂಜಾಯ್ ಮಾಡುವ.
thank you thank you thank you thank you.
Thank you.